ರಾಷ್ಟ್ರೀಯ ವ್ಯಾಪಾರಿ ದಿನವನ್ನ ವಿಶೇಷವಾಗಿ ಆಚರಿಸಿದ ಮಂಜೇಶ್ವರ ಘಟಕ ಕೇರಳ ಏಕೋಪನ ಸಮಿತಿ. ಇಂದು ರಾಷ್ಟ್ರೀಯ ವ್ಯಾಪಾರಿ ದಿನ. ವ್ಯಾಪಾರಿಗಳ ಬೇಡಿಕೆಯಂತೆ ಕೇಂದ್ರ ಸರ್ಕಾರದ ರಾಜನಾಥ್ ಸಿಂಗ್ ಅವರು ಆಗಸ್ಟ್ 9ನ್ನು ರಾಷ್ಟ್ರೀಯ ವ್ಯಾಪಾರಿ ದಿನವನ್ನಾಗಿ ಘೋಷಿಸಿದ್ದರು. ಈ ಪ್ರಕಾರ ಮಂಜೇಶ್ವರ ಹೊಸಂಗಡಿಯಲ್ಲಿ ಕೇರಳ ಏಕೋಪನ ಸಮಿತಿ ಮಂಜೇಶ್ವರ ಘಟಕವು ಇಂದು ವಿಶೇಷ ರೀತಿಯಲ್ಲಿ ದಿನವನ್ನು ಆಚರಿಸಿದರು. ಧ್ವಜಾರೋಹಣದೊಂದಿಗೆ ಆರಂಭಿಸಿದ ದಿನವನ್ನು ನಗರವನ್ನು ಸ್ವಚ್ಛಗೊಳಿಸಲಾಯಿತು ಹಾಗೂ ಸಾರ್ವಜನಿಕರಿಗೆ ಪಾಯಸವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಶೀರ್ ಕನಿಲಾ ಅವರು, ವ್ಯಾಪಾರಿ ಏಕೋಪನ ಸಮಿತಿಯು ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಅದೇ ರೀತಿ ಇಂದು ನಗರವನ್ನು ಸ್ವಚ್ಛಗೊಳಿಸುವ ಕಾರ್ಯದಲ್ಲಿ ತೊಡಗಿದೆ. ಆದರೆ ಇದೀಗ ಆನ್ಲೈನ್ ಮಾರ್ಕೆಟಿಂಗ್ನಿಂದಾಗಿ, ದೊಡ್ಡ ದೊಡ್ಡ ಮಾಲ್ಗಳಂಥ ವ್ಯಾಪಾರ ಸಂಸ್ಥೆಯಿಂದಾಗಿ ಸ್ಥಳೀಯ ವ್ಯಾಪಾರಿಗಳು ಸಂಕಷ್ಟದಲ್ಲಿದ್ದಾರೆ. ದಿನೇ ದಿನೇ ವ್ಯಾಪಾರ ಕುಸಿಯುತ್ತಿದೆ. ಸ್ಥಳೀಯ ವ್ಯಾಪಾರಿಗಳು ಬೆಳೆದರಷ್ಟೇ ನಮ್ಮ ಊರು ಅಭಿವೃದ್ಧಿಯಾಗಲು ಸಾಧ್ಯ. ಅದಕ್ಕಾಗಿ ಊರವರು ಸ್ಥಳೀಯ ವ್ಯಾಪಾರ ಸಂಸ್ಥೆಗಳಿಗೆ ಆದ್ಯತೆ ನೀಡಿ ಸಹಕರಿಸಬೇಕು ಎಂದರು.
ಕೇರಳ ವ್ಯಾಪಾರಿ ವ್ಯವಸಾಯ ಏಕೋಪನ ಸಮಿತಿಯ ಮಂಜೇಶ್ವರ ಘಟಕದ ವತಿಯಿಂದ ಇವತ್ತು ಆಗಸ್ಟ್ 9 ವ್ಯಾಪಾರಿ ಡೇಯನ್ನು ಆಚರಿಸ್ತಾ ಇದ್ದೇವೆ. ನಮಗೆ ನಮ್ಮ ಬೇಡಿಕೆಗೆ ಅನುಸರಿಸಿ ಕೇಂದ್ರ ಸರ್ಕಾರ ರಾಜನಾಥ್ ಸಿಂಗ್ರವರು ಆಗಸ್ಟ್ 9 ಆ ದಿನವನ್ನು ವ್ಯಾಪಾರಿಗಳ ಡೇ, ವ್ಯಾಪಾರಿ ದಿನ ಅಂತೇಳಿ ಆಚರಿಸಲಿಕ್ಕೆ ನಮಗೆ ಕರೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಕೇರಳ ವ್ಯಾಪಾರಿ ವ್ಯವಸಾಯ ಏಕೋಪನ ಸಮಿತಿ ರಾಜ್ಯಾದ್ಯಂತ ಆಗಸ್ಟ್ 9ನ್ನು ವ್ಯಾಪಾರಿ ಡೇ ಆಗಿ ನಾವು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜದ ಜೀವಕಾರುಣ್ಯ ಪ್ರವರ್ತನೆಗಳನ್ನು, ಅದೇ ರೀತಿ ಸಮಾಜ ಸೇವೆಗಳನ್ನು, ಶುಚೀಕರಣ ಕಾರ್ಯಕ್ರಮದಲ್ಲಿ ತೊಡಗಿ ಇಂತಹ ಹಲವು ಜನಸೇವಂತಹ ಕಾರ್ಯಕ್ರಮವನ್ನು ನಡೆಸುತ್ತಾ ಈ ವ್ಯಾಪಾರಿ ದಿನವನ್ನು ವ್ಯಾಪಾರಿಗಳು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಹೇಳಬೇಕೆಂದರೆ, ನಾವು ಈಗ ವ್ಯಾಪಾರಿಗಳು ಜೀವನದಲ್ಲಿ ತುಂಬ ಸಂಕಷ್ಟಗಳನ್ನು ಅನುಭವಿಸುವಂತಹ ಒಂದು ದಿನ ನಮಗೆ ಎದುರಾಗಿದೆ. ನಾವೀಗ ವ್ಯಾಪಾರ ಆರ್ಥಿಕವಾಗಿ ಭಯಂಕರ ಹಿಂದುಳಿತದಲ್ಲಿ ಇದೆ. ನಮ್ಮ ವ್ಯಾಪಾರಗಳು ದಿನದಿಂದ ದಿನಕ್ಕೆ ಕಮ್ಮಿಯಾಗುತ್ತಾ ಬರುತ್ತಿದೆ. ಇದಕ್ಕೆ ಕಾರಣ ನಮ್ಮ ಆನ್ಲೈನ್ ವ್ಯಾಪಾರ. ಈ ಆನ್ಲೈನ್ ವ್ಯಾಪಾರವನ್ನು ನಮ್ಮ ಸಮಾಜದ ಜನರು ಬಹಿಷ್ಕರಿಸಿದರೆ ಮಾತ್ರ ಈ ವ್ಯಾಪಾರಿಗಳನ್ನು ಉಳಿಸಲಿಕ್ಕೆ ಸಾಧ್ಯವಾಗಬಹುದು. ಈ ದೈನಂದಿನ ದಿನದಲ್ಲಿ ನಮಗೆ ಸಾವಿರಾರು ಜನಗಳು ಅವರ ಬೇಡಿಕೆಗಳನ್ನು ನೀಡಿಕೊಂಡು ನಮ್ಮ ವ್ಯಾಪಾರಿಗಳ ಮುಂದೆ ಬಂದರೆ ನಾವು ಅವರನ್ನು ಬರಿಗೈಯಲ್ಲಿ ಅವರನ್ನು ಕಳುಹಿಸುವುದಿಲ್ಲ. ಅವರಿಗೇನಾದರೂ ಅನುದಾನ ಕೊಟ್ಟು ನಾವು ಅವರನ್ನು ಸಂತೋಷ ಮಾಡಿ ಕಳುಹಿಸಿದ ಒಂದು ವ್ಯಕ್ತಿತ್ವ ವ್ಯಾಪಾರಿಗಳಿಗಿದೆ. ಆದ ಕಾರಣ ವ್ಯಾಪಾರಿಗಳಿದ್ದರೆ ಮಾತ್ರ ಈ ನಾಡಿನ ಅಭಿವೃದ್ಧಿ ಎಂಬುದನ್ನು ನಾವೆಲ್ಲರೂ ಅರಿತಿರಬೇಕು. ವ್ಯಾಪಾರಿಗಳನ್ನು ಸಂರಕ್ಷಿಸಬೇಕಾದರೆ ನಮ್ಮ ದೊಡ್ಡ ದೊಡ್ಡ ಮಾಳುಗಳನ್ನು ಅಲ್ಲವಾ ಆನ್ಲೈನ್ ವ್ಯಾಪಾರವನ್ನು ಈ ನಾಡಿನ ಜನರು ಬಹಿಷ್ಕರಿಸಬೇಕು. ನಮ್ಮ ನಾಡಿನಲ್ಲಿ ಇರುವ ವ್ಯಾಪಾರಿಗಳನ್ನು ಮಾತ್ರ ಆಶ್ರಯಿಸಿ ಅವರಿಂದ ಸಾಮಾನುಗಳನ್ನು ಖರೀದಿಸುವಂತಹ ಒಂದು ವ್ಯವಸ್ಥೆ ನಮ್ಮ ಜನರ ಮನಸ್ಸಿನಲ್ಲಿ ಇರಬೇಕು. ಆದ ಕಾರಣ ಮಾತ್ರ ನಮ್ಮ ವ್ಯಾಪಾರಿಗಳು ನಮಗೆ ಸಂರಕ್ಷಿಸಲಿಕ್ಕೆ ಸಾಧ್ಯವಾಗಬಹುದು. ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಆಗು ಹೋಗುಗಳಿಗೂ, ದುರಂತ ಅನುಭವಿಸಿದರೆ ಅದಕ್ಕೆ ಪರಿಹಾರಕ್ಕೂ ಎಲ್ಲದಕ್ಕೂ ನಮ್ಮ ವ್ಯಾಪಾರಿಗಳು ಮುಂಚೂಣಿಯಲ್ಲಿದ್ದಾರೆ. ಎಲ್ಲ ಸಂಕಷ್ಟಗಳಿಗೂ ವ್ಯಾಪಾರಿಗಳು ಆರ್ಥಿಕವಾಗಿ ಸಹಾಯ ಮಾಡುವಂತಹ ಒಂದು ಪದ್ಧತಿಯನ್ನು ಇಟ್ಟುಕೊಂಡಿದ್ದಾರೆ. ಆದ ಕಾರಣ ಈ ಸಂದರ್ಭದಲ್ಲಿ ನಮಗೆ ಹೇಳಬೇಕಂದ್ರೆ, ನಾವೆಲ್ಲರೂ ಒಗ್ಗಟ್ಟಾಗಿ ಈ ನಾಡಿನ ವ್ಯಾಪಾರಿಗಳನ್ನು ಸಂರಕ್ಷಿಸಿ, ಅವರ ಏಳಿಗೆಗೆ ಬೇಕಾಗಿ ನಮ್ಮಿಂದ ಆಗುವಂತಹ ಸಹಾಯವನ್ನು ಮಾಡಿ, ನಮ್ಮ ನಾಡಿನಿಂದಲೇ ಸಾಮಾನುಗಳನ್ನು ಖರೀದಿಸುವಂತಹ ಒಂದು ವ್ಯವಸ್ಥೆ ಕೂಡ ನಮ್ಮ ಮನಸ್ಸಲ್ಲಿ ಬರಬೇಕು. ಆನ್ಲೈನ್ ವ್ಯಾಪಾರವನ್ನು ಆದಷ್ಟು ಕಡಿಮೆ ಮಾಡಿ, ಈ ನಾಡಿನ ನಲ್ಮೆಗಾಗಿ, ಈ ನಾಡಿನ ವ್ಯಾಪಾರಿಗಳ ಸಂರಕ್ಷಣೆಗಾಗಿ ನಿಮ್ಮೆಲ್ಲರ ಸಹಕಾರ ಅತ್ಯವಶ್ಯಕ ಆಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಕೇರಳ ವ್ಯವಸಾಯಿ ಏಕೋಪನ ಸಮಿತಿ ಮಂಜೇಶ್ವರ ಘಟಕದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತಿ ಇದ್ದರು.